ಜಾಗ್ರತೆ.
ಆವ
ಹಾ
ಆ ಒಂದೇ ಹಾ ತೂವಣೆ ತೂವಣೆ ಓ
ಮಗ್ಗ ಒಂಜೆ ಕಲಿಗೆಡಿ ಇದು ಬದಲಾವಣೆ ಮಲ್ತ ನಿನ್ನ ನಾ ಮಿತ್ತ ಜಾಗದ ಪುದರ್ಗೆ ಭಾರದುಂಡ ಅಲಕ್ಕ ನಿನ್ನ ದಾನ ಆಗ್ತದ
ಎಣ್ಣೆ ಬತ್ತಿನಿಟ ಮಾಡ್ದೆ.
ಕೈ ಕಾಲ್ಗಡಬ ನೀನ ಭಂಡಾರದ ತರ್ಕೋಲು ಮುಟ್ಟೊಡ್ಚಿ
ಆ ಮುರಂಡಕ ಬಿಡ್ತೇನೆ, ಆ ವಿಷಯನೇ ಬಿಡ್ತೆ.
ಗೊತ್ತಂಡ ಭಂಡಾರದ ತರ್ಕೋಲು ಮುಟ್ಟೊಡ್ಚಿ ಹಿಂದೆ
ಆ ಆವು ಬೇರೆ
ಮುರಾಣಿ ಕೊರ್ತನ ಉಂಡತ್ತ
ಉಂಟು
ಮುರಾಣಿ ಕೊರ್ತನ ಉಂಡತ್ತ
ಐಕು ದುಮ್ಮುದ ಆವಡತ
ಜಾಗ್ರತೆ.
ಆವ ಅಲ್ಲ ಮಗಳಂದಿ ಮಲ್ಲ ಅಣ್ಣನಾಗಲೇಕ ಬರ್ಪುಣ್ಯೇ ಮೂರ ಮುಗ್ಗೆರಾನಾಗ ಮೂರ ಮುಗ್ಗೆರಾನ ಬತ್ತನ್ ಮುರನ್ ಕೊಡ್ತು ಉಂಡತ್ತ ಮೊಳತೆ ತೂವಣತ್ತ ಅವಳು ಸರ್ತಂತ ಒಂದು ಅಂಚತ್ತ ಮೂಲಿ ಎಂಕಲೇಕಂದ ಪಾಪದಾಯಕ ಬೇನ್ ಹೆಜ್ಜಿ ನರಕ ಇಯರ ಮಣಿಪಲ್ಲಿ ಇತ್ತದಿಕ್ಕಿನಿ ನಂಕ ತಿಕ್ಕಿ ಕೂಡಲೇ ಜನ ಬಿರಾಡ್ದು ಬ ಹೊರ ಮಣಿಪ
ಸೂರು ಬೊಕ್ಕ ಬತ್ತದ ದಾದ ಜ್ಞಾನ
ತಾವೆ ಬುಕ್ಕ ಮನ್ಸದ ಎಡ್ಡೆ ಮಾಡ್ತಾರೆ.
ಜಾಗ್ರತಮ್ಮೆ ಕೊಂಕನಾಲಿಗೆ ದೊಂಕೆ
ಹಾ ತಿರ್ತದಂಕಲ್ನ ಬೋವು
ಆತಿರ್ವ ಯಾನಂಜಿನ ಕತ್ತದು
ಆಯ್ತು ಪಕ್ಕನೆ ಅದಾಲೆ ಜವ ಆದೇಶ
ಕಟ್ಟದುಂಟು
ಆವು ಬೇರೆ ಮುಳ್ಳು ಹಾ ಸಮಾನ ಪುಟ್ಟು ಐನೇಳು ತೂಕ
ಭಂಡಾರ ಭಂಡಾರ.
ಹೊರ ಪೋಲೆಣ್ಣ
ಅಂಚ
ಪಟ ಪಡ್ದ ಪೀಠಡರ ಕುಳ್ಳೊಂದು ಪಾರ್ಯಾಸೆತ್ತಿನಿ ಈಣಿ ಆಟದ ಒಂಜಿ ಗಳಿಗೆ ಕುಳ್ಳುನ ಯೋಗ ಟಿಕೆಟ್ ಒಂಜಿ ಒಡ್ಡೊಳಗ ಬರ್ಕ.
ಆಡತ
ಆಹಾ ಬಳ್ಳಿಯರಿಗೆನಯ್ಯ
ಅವು ಮಾತ ನಿಕ್ಕ ಮಾಡ್ತದೆ ಉಂಡ ಬಲ್ಲಿರೇನಯ್ಯ ಇಲ್ಲೇ ಬಂದಂತ ಸ್ಥಳ ತೀಪದ ಜಾಗ
ಶ್ರೀ ಬಳ್ಳಿಯರಿಗೆನಯ್ಯ ಉಂಟು ಆವೆ ಇರುವಂತಹ ಸ್ಥಳ ಚೆಕ್ಕ ಮಂಚ ಇಪ್ಪಡ ಜಾಗ ಕರ್ನಾಟಕ ಕರ್ನಾಟಕ
ಕರ್ನಾಟಕ ಇರುವಂತಹ ಸ್ಥಳ.
ಕಟಪಾಡಿಗೆ ತೂತನಾಧಿಕಾರಿ ಯಾರೆಂದು ಅಲ್ಲಿ ತೂತನಾಧಿಕಾರಿ ತೂತನು ಶ್ರೀ ಹೊಸತ್ತು ಯಾರು
ನೂತನ ಅಧಿಕಾರಿ ತೂತು ಜನ ತೂತು ಏನು ನೂತನ ಅಧಿಕಾರಿ
ನೂತನ ಅಧಿಕಾರಿ ಯಾರೆಂದು ಬಲ್ಲಿರಿ.
ಬಳಿರಿ ಶಾಬಾಸ್ ಕಂಠೀರವ.